ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಇದು ಮೀಡಿಯಾ ವಾಚ್, ಸುದ್ದಿಯ ಮೇಲೊಂದು ಕ್ಷಕಿರಣ, ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡೋ ಯತ್ನ. ಇವತ್ತಿನ ಸುದ್ದಿಗಳ ಒಳನೋಟವನ್ನು ನಾನು ತಮಗೆ ತಲುಪಿಸುವ ಯತ್ನ ಮಾಡ್ತೇನೆ. ಬಟ್ ನನಗೆ ಅಹಂಕಾರ ಇಲ್ಲ, ನಾನು ಹೇಳಿದ್ದೇ ಮಹಾನ್ ಪರಮಸತ್ಯ ಅಂತಿಲ್ಲ. ನನ್ನ ಅನುಭವದ ಹಿನ್ನೆಲೆಯಲ್ಲಿ ನಾನು ಸುದ್ದಿಯ ಹಿಂದಿನ ಸುದ್ದಿಯನ್ನು ಹುಡುಕೋ ಯತ್ನ ಮಾಡ್ತೇನೆ. ಯಾಕೆಂದರೆ ಮೂರು ಮೂರುವರೆ ದಶಕಗಳ ಪತ್ರಿಕೋದ್ಯಮ ನನ್ನದು. ನಾನು ಹೀಗೆ ವಿಶ್ಲೇಷಣೆ ಮಾಡುವಾಗ ನನಗೆ ಪ್ರೀ ಕನ್ಸೀವ್ಡ್ ಮೈಂಡ್ ಇರಲ್ಲ. ನಾನು ಪೂರ್ವ ನಿರ್ಧಾರಿತವಾದ ಮನಸ್ಸನ್ನು ಇಟ್ಟುಕೊಂಡು ನಾನು ಮಾತನಾಡಲ್ಲ. ನಾನು ಒಂದು ಸುದ್ದಿಯ ಆಳವನ್ನು ಹೊಕ್ಕು ನೋಡ್ತಾ ಹೋಗ್ತೀನಿ. ರಾಜಕೀಯ ಕಾರಣ ಇದೆಯಾ, ಸಾಮಾಜಿಕ ಕಾರಣ ಇದೆಯಾ, ಯಾವ ಕಾರಣ ಇದೆ, ಹೀಗೆಲ್ಲ ಕಡೆಯಿಂದ ನಾನು ವಿಶ್ಲೇಷಣೆ ಮಾಡ್ತೀನಿ. ಎನಿವೆ, ಇವತ್ತಿನ ಪತ್ರಿಕೆಗಳು ನನ್ನ ಜೊತೆ ಇದೆ. ಇವತ್ತಿನ ಪತ್ರಿಕೆಗಳಲ್ಲಿ ಬಹಳ ಒಂದು ಮುಖ್ಯ ಸುದ್ದಿ ಅದು ಅಂದರೆ ಇದು ಬರುತ್ತೆ ಅಂತ ಎಲ್ಲರಿಗೂ ಗೊತ್ತಿತ್ತು, ಅದ್ರ ಬಗ್ಗೆ ನಾನು ಇವತ್ತು ಮಾತಾಡ್ತೀನಿ. ಇನ್ನೂ ಹಲವು ಸುದ್ದಿಗಳಿವೆ, ಆ ಹಲವು ಸುದ್ದಿಗಳ ಬಗ್ಗೆ ಕೂಡ ನಾನು ವಿಶ್ಲೇಷಣೆ ಮಾಡಬೇಕು, ಅದನ್ನ ಈಗ ಮಾಡಲ್ಲ. ಯಾಕೆಂದರೆ ನನಗನ್ನಿಸುವಾಗೆ ನಾನು ಈಗ ವಿಶ್ಲೇಷಣೆ ಮಾಡ್ತಾ ಇರುವ ಸುದ್ದಿ ಇದೆಯಲ್ಲ, ಅದೇ ಬಹಳಷ್ಟು ಸಮಯವನ್ನು ತೆಗೆದುಕೋಬೋದು. ಅದು ನಿನ್ನೆ ವಿಧಾನಸಭೆಯಲ್ಲಿ ನಡೆದ ಬಹಳ ಮಹತ್ತರವಾದ ಒಂದು ಸುದ್ದಿ. ಅದು ಗೋಹತ್ಯೆಗೆ ಏಳು ವರ್ಷ ಜೈಲು, ಮಸೂದೆ ಪ್ರತಿ ಹರಿದ ಸಿದ್ದರಾಮಯ್ಯ, ಸಭಾತ್ಯಾಗದ ಮಧ್ಯೆ ಮಸೂದೆ ಅಂಗೀಕಾರ. ಸೊ ಗೋಹತ್ಯೆ ನಿಷೇಧ ಕಾನೂನೇನಿದೆ, ಆ ಕಾನೂನಿನ ಕೆಲವು ತಿದ್ದುಪಡಿ ಮಸೂದೆಗೆ ನಿನ್ನೆ ವಿಧಾನಸಭೆ ಒಪ್ಪಿಗೆ ಕೊಟ್ಟಿದೆ. ವಿಧಾನ ಪರಿಷತ್ ಇವತ್ತು ಒಪ್ಪಿಗೆ ಕೊಡಬೇಕು. ಸೊ ಇದರಲ್ಲಿ ಏನಿದೆ ಅನ್ನೋದನ್ನು ಮೊದಲು ನಾನು ನಂತರ ವಿಶ್ಲೇಷಣೆ ಮಾಡೋಣ. ಒಂದು, ನಾನು ಮೊದಲು ಇದಕ್ಕೂ ಮೊದಲು ಹೇಳಬೇಕಾದ್ದು, ಸರ್ಕಾರ ಯಾಕೆ ಇಷ್ಟು ತರಾತುರಿಯಿಂದ ಈ ಮಸೂದೆಗೆ ಒಪ್ಪಿಗೆ ಪಡೆಯಿತು, ಚರ್ಚೆ ಮಾಡುವ ಅವಕಾಶವನ್ನು ಯಾಕೆ ಕೊಟ್ಟಿಲ್ಲ? ಬಹಳಷ್ಟು ಈ ಸಂದರ್ಭದಲ್ಲಿ ನೀವು ಮಸೂದೆಯ ಪ್ರತಿಗಳನ್ನು ಕೂಡ ಸದಸ್ಯರಿಗೆ ಕೊಡಲಾಗ್ತಾ ಇಲ್ಲ. ಇದು ನೀವು ಮಸೂದೆಯ ಪ್ರತಿಯನ್ನು ಕೊಡದೆ ಚರ್ಚೆ ನೀವು ಮಾಡಿ, ಆದರೆ ಶಾಸನಸಭೆಯಲ್ಲಿ ಒಂದು ಚರ್ಚೆ ನಡಿಬೇಕಲ್ವ, ಆ ಚರ್ಚೆ ನಡೆಯುವುದಕ್ಕೂ ಅವಕಾಶ ಯಾಕೆ ಕೊಡ್ತೀರಿ ಅಂತ. ಅದಕ್ಕೆ ಸಿದ್ದರಾಮಯ್ಯ ತುಂಬ ನೋವಿನಿಂದ ಒಂದು ಮಾತನ್ನು ನಿನ್ನೆ ಹೇಳಿದ್ದು, ಜನತಾ ನ್ಯಾಯಾಲಯಕ್ಕೆ ಹೋಗ್ತೀವಿ ಅನ್ನೋ ಮಾತನ್ನು ಅವರು ಹೇಳಿದರು. ಏನು ಹೇಳಿದರು ಸಿದ್ದರಾಮಯ್ಯ? ಕರ್ನಾಟಕದ ಇತಿಹಾಸದಲ್ಲಿ ಇಂತಹದ್ದು ನಡೆದಿಲ್ಲ, ಕಲಾಪದ ನಿಯಮಗಳನ್ನೇ ಬುಲ್ಡೋಸ್ ಮಾಡಿ ಮಸೂದೆ ಅಂಗೀಕರಿಸಿದ್ದಾರೆ, ಇನ್ನು ಮುಂದೆ ಸದನವನ್ನೇ ಬಹಿಷ್ಕಾರ ಮಾಡುತ್ತೇವೆ, ನಾವು ಜನತಾ ನ್ಯಾಯಾಲಯದ ಮುಂದೆ ಹೋಗ್ತೀವಿ. ಅಂದರೆ ಇವತ್ತಿನಿಂದ ಅವರು ಕಲಾಪ ಬಹಿಷ್ಕಾರ ಮಾಡ್ತಾರೋ, ಎಷ್ಟು ದಿನ ಮಾಡ್ತಾರೆ ಕಾಂಗ್ರೆಸ್ನವರು ಗೊತ್ತಿಲ್ಲ. ಬಟ್ ಆದರೆ ಕಾಂಗ್ರೆಸ್ನವರಿಗೆ ಬೇಸರ ಆಗಿದೆ ಅನ್ನೋದು. ಈಗ ನಾವು ಪ್ರಸೂ ಮಸೂದೆಯ ವಿಚಾರಕ್ಕೆ ಬರೋಣ. ಈ ಮಸೂದೆಯ ಪ್ರಮುಖ ಅಂಶಗಳು ಯಾವುವು?
ಅನ್ನೋದು. ಸೊ ಜಾನುವಾರು ವ್ಯಾಪ್ತಿಯಲ್ಲಿ, ಜಾನುವಾರು ಅನ್ನೋ ಶಬ್ದದ ಬಳಕೆ ಇದೆ. ಜಾನುವಾರು ವ್ಯಾಪ್ತಿಯಲ್ಲಿ ಹಸು, ಕರು, ಎಮ್ಮೆ, ಎತ್ತು. ಹಸು, ಕರು, ಎಮ್ಮೆ, ಎತ್ತು ಜಾನುವಾರು ವ್ಯಾಪ್ತಿಯಲ್ಲಿ ಬರ್ತವೆ. ಹದಿಮೂರು ವರ್ಷದೊಳಗಿನ ಎಮ್ಮೆ ಮತ್ತು ಕೋಣಗಳು ಒಳಗೊಂಡಿವೆ. ಕೋಣ ಮತ್ತು ಎಮ್ಮೆ ಆದರೆ ಹದಿಮೂರು ವರ್ಷದ ಒಳಗೆ ಏನಿವೆ ಅವು ಕೂಡ ಈ ಜಾನುವಾರು ವ್ಯಾಪ್ತಿಯಲ್ಲಿ ಬರ್ತವೆ. ಅದೇ ಈ ಕಾನೂನಿನ ಪ್ರಕಾರ ಗೋಹತ್ಯೆ ಮಾಡಿದರೆ ಮೂರು ವರ್ಷಗಳಿಗೆ ಕಡಿಮೆ ಇಲ್ಲದಂತೆ ಗರಿಷ್ಠ ಏಳು ವರ್ಷಗಳವರೆಗೆ ಶಿಕ್ಷೆ ವಿಧಿಸ್ಬೋದು. ಯಾರಾದರೂ ಗೋಹತ್ಯೆ ಮಾಡಿದ್ರು ಅನ್ನುವ ಆರೋಪ ಏನಿದೆ ಅದು ಸತ್ಯ ಆದರೆ ಮೂರರಿಂದ ಐ ಏಳು ವರ್ಷಗಳವರೆಗೆ ಅಂಥವರಿಗೆ ಜೈಲು ಶಿಕ್ಷೆಯನ್ನು ವಿಧಿಸಬಹುದು. ನಂತರ ಎರಡು ಅಥವಾ ಹೆಚ್ಚಿನ ಅಪರಾಧಕ್ಕೆ ಒಂದು ಜಾನುವಾರು ಹತ್ಯೆ ಮಾಡಿದರೆ ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೆ ದಂಡ ವಿಧಿಸ್ಬೋದು. ಒಂದು ಜಾನುವಾರು ಹತ್ಯೆ ಮಾಡಿದರೆ ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೆ ದಂಡ ವಿಧಿಸುವುದಕ್ಕೆ ಈ ಕಾನೂನಲ್ಲಿ ಅವಕಾಶ ಇದೆ. ಎರಡು ಅಥವಾ ಹೆಚ್ಚಿನ ಬಾರಿ, ಆದರೆ ಒಂದು ಸಲ ಹಸುವನ್ನು ಕೊಂದು ಗೋಹತ್ಯೆ ಮಾಡಿ ಆಯಿತಾ, ಇನ್ನು ಎರಡನೇ ಬಾರಿ ಮಾಡಿದರೆ ಒಂದು ಲಕ್ಷದಿಂದ ಹತ್ತು ಲಕ್ಷದವರೆಗೆ ದಂಡ ವಿಧಿಸೋದಕ್ಕೆ ಈ ಕಾನೂನು ಅವಕಾಶ ಮಾಡಿಕೊಡುತ್ತೆ ಅಂತ. ಗೋಹತ್ಯೆ ಪ್ರಕರಣಗಳ ತ್ವರಿತ ವಿಚಾರಣೆಗಾಗಿ ಜಿಲ್ಲೆಗಳಲ್ಲಿ ವಿಶೇಷ ನ್ಯಾಯಾಲಯವನ್ನು ಸ್ಥಾಪನೆ ಮಾಡ್ತೀವಿ ಅಂತ ಸರ್ಕಾರ. ಗೋಹತ್ಯೆ ನಿಷೇಧಕ್ಕಾಗಿ ಜಿಲ್ಲೆಗಳಲ್ಲಿ ವಿಶೇಷ ನ್ಯಾಯಾಲಯವನ್ನು ಸ್ಥಾಪನೆ ಮಾಡುತ್ತೆ. ಗೋರಕ್ಷಣೆಗೆ ಶ್ರಮಿಸಿದವರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳುವಂತಿಲ್ಲ. ಗೋರಕ್ಷಣೆಗೆ ಶ್ರಮಿಸುವವರ ವಿರುದ್ಧ ಭಾಳ ಗಮನಿಸಿ, ಇದೆಂಥ ಕಾನೂನು ಅಂತ. ಗೋರಕ್ಷಣೆಗೆ ಶ್ರಮಿಸುವವರ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಳ್ಳೋದಿಲ್ಲ. ಅಂದರೆ ನಾನು ಗೋರಕ್ಷಣೆ ಮಾಡ್ತೀನಿ ಅಂತ ಹೇಳಿ ಯಾರನ್ನಾದ್ರೂ ಬಡಿದ್ರೆ, ಹೊಡೆದ್ರೆ, ಅಡ್ಡಗಟ್ಟಿದರೆ ಅದಕ್ಕೆ ಕ್ರಮ ತಗೊಳ್ಳೋ ಹಾಗಿಲ್ಲ. ಗೋರಕ್ಷಣೆಗೆ ಶ್ರಮಿಸುವುದು ಅನ್ನೋದು ಕಾನೂನು ಏನು ಹೇಳುತ್ತೆ ಗೊತ್ತಿಲ್ಲ ನನಗೆ. ನೋಡಿ, ಇದು ಈ ಅಂಶವನ್ನು ತಾವು ಗಮನಿಸ್ತಾ ಹೋಗಿ. ಹಾಗೆಯೇ ಹದಿಮೂರು ವರ್ಷಕ್ಕೆ ಮೇಲ್ಪಟ್ಟ ಎಮ್ಮೆ ಮತ್ತು ಕೋಳಗಳನ್ನು ಸೂಕ್ತ ಪ್ರಾಧಿಕಾರದ ಪರವಾನಗಿ ಪಡೆದು ವಧೆ ಮಾಡಬಹುದು. ಹದಿಮೂರು ವರ್ಷಕ್ಕೆ ಮೇಲ್ಪಟ್ಟಂಥ ಕೋಣ ಮತ್ತು ಎಮ್ಮೆಗಳನ್ನು ಮಾಡ್ಬೋದು. ಇದಕ್ಕೆ ಪಶು ವೈದ್ಯಾಧಿಕಾರಿಯ ಪ್ರಮಾಣ ಪತ್ರ ಕಡ್ಡಾಯ ಅನ್ನೋದು. ಗೋಹತ್ಯೆಯ ಉದ್ದೇಶದಿಂದ ಹೊರ ರಾಜ್ಯಗಳಿಗೆ ಅದನ್ನು ಸಾಗಾಣಿಕೆ ಮಾಡುವುದನ್ನು ಈ ಕಾನೂನಿನ ಪ್ರಕಾರ ನಿಷೇಧ ಮಾಡಲಾಗಿದೆ. ಇನ್ಸ್ಪೆಕ್ಟರ್ ದರ್ಜೆಗಿಂತ ಮೇಲ್ಪಟ್ಟ ಪೊಲೀಸ್ ಅಧಿಕಾರಿಗೆ ಶೋಧಿಸುವ ಮತ್ತು ಜಪ್ತಿ ಮಾಡುವ ಅಧಿಕಾರ ಇದೆ. ಇನ್ಸ್ಪೆಕ್ಟರನ್ನು ಮೀ ಮೇಲ್ನವನು, ದರ್ಜೆಗಿಂತ ಮೇಲ್ನವನು ಇದನ್ನು ಮಾಡ್ಬೋದು. ಗೋಮಾಂಸ ವಶಕ್ಕೆ ಪಡೆದರೆ ಅದು ಮನುಷ್ಯರ ಉಪಭೋಗಕ್ಕೆ ಅಲ್ಲ ಎಂದು ಪರಿಗಣಿಸಿ ನಾಶ ಮಾಡ್ಬೋದು. ಎಲ್ಲ ಗೋಮಾಂಸನೇ ಸಿಕ್ಕಿದ್ರೆ ಅದು ಮನುಷ್ಯರ ಉಪಯೋಗಕ್ಕೆ ಅಲ್ಲ ಅಂತ ನಾಶಪಡಿಸಬಹುದು. ವಶಕ್ಕೆ ತೆಗೆದುಕೊಂಡ ಹಸುಗಳನ್ನು ಹರಾಜು ಹಾಕಬಹುದು. ಸೆಕ್ಷನ್ ಹತ್ತೊಂಬತ್ತರ ಪ್ರಕಾರ ವಶಕ್ಕೆ ಪಡೆದ ಹಸುಗಳನ್ನು ಆರೋಪಿಗಳು ವಾಪಸ್ ಮಾಡುವಂತಿಲ್ಲ. ಸೆಷನ್ ನ್ಯಾಯಾಧೀಶರ ಹಂತದಲ್ಲೇ ಪ್ರಕರಣಗಳನ್ನು ವಿಲೇವಾರಿ ಮಾಡಬೇಕು. ಆರೋಪ ಸಾಬೀತಾದರೆ ಹಸು ಸಾಗಾಣಿಕೆ ಬಳಸಿದ ವಾಹನ ಮತ್ತು ಜಾನುವಾರು ಕಟ್ಟಿಹಾಕಿದ ಸ್ಥಳ ಮುಟ್ಟುಗೋಲು ಹಾಕಬಹುದು. ಇದು ಮಸೂದೆಯ ಪ್ರಮುಖ ಅಂಶ. ನಾನು ಕೆಲವು ವಿಚಾರಗಳನ್ನು ಹೇಳ್ತೇನೆ. ಈ ದೇಶದಲ್ಲಿ ಗೋವಿಗೆ ಬಹಳ ಪ್ರಮುಖವಾದ ಒಂದು ಸ್ಥಾನ ಇದೆ. ಅದು ಹಿಂದೂಗಳ ಪಾಲಿಗೆ ಅದು ಪೂಜನೀಯವಾದದ್ದು, ಅದು ಅನುಮಾನ ಇಲ್ಲ. ಅದರ ಜೊತೆಗೆ ಗೋಹತ್ಯಾ ನಿಷೇಧ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಮೊದಲ ಮೊದಲಿಂದ. ಆದರೆ ಇಲ್ಲಿರುವ ಅಂಶಗಳನ್ನು ಗಮನಿಸಿದಾಗ ಕೆಲವೊಂದು ಅನುಮಾನಗಳು ಬರ್ತವೆ. ಏನು ಅನುಮಾನ ಅದು? ಒಂದು, ಗೋಮಾಂಸವನ್ನು ಏನು ಸ್ವೀಕರಿಸುವವರಲ್ಲಿ ಬಹುಮಟ್ಟಿಗೆ ದಲಿತರು ಮತ್ತು ಮುಸ್ಲಿಮರಿದ್ದಾರೆ. ದಲಿತರು ಮತ್ತು ಮುಸ್ಲಿಮರನ್ನು ಟಾರ್ಗೆಟ್ ಮಾಡುವ ಉದ್ದೇಶ ಈ ಕಾನೂನಿಗೆ ಇದೆಯಾ? ಇದರಿಂದ ದಲಿತರು ಮತ್ತು ಮುಸ್ಲಿಮರು ಟಾರ್ಗೆಟ್ ಆಗ್ತಾರೆ. ಅದರ ಜೊತೆಗೆ ಗೋರಕ್ಷಕರು ಅಂತ ಹೇಳಿಕೊಳ್ಳುವ ಭಯೋತ್ಪಾದಕ ರೀತಿಯ ಚಟುವಟಿಕೆ ನಡೆಸುವವರಿಗೆ ನೀವು ಇಲ್ಲಿ ರಕ್ಷಣೆಯನ್ನು ಕೊಟ್ಟಿದ್ದೀರಿ. ಗೋರಕ್ಷಣೆಗೆ ಶ್ರಮಿಸುವವರ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಳ್ಳುವಂತಿಲ್ಲ. ಯಾರು ಗೋರಕ್ಷಣೆಗೆ ಶ್ರಮಿಸುವವರು? ಕೈಯಲ್ಲಿ ಲಾಠಿಗಳನ್ನು ಹಿಡಿದು ಯಾರ್ಯಾರನ್ನ ಮೇಲೆ ಬಡಿಯುವವರು, ಹೊಡೆಯುವವರು, ಅವರು ಗೋರಕ್ಷಕರ. ಗೋರಕ್ಷಕರು ಅನ್ನೋದಕ್ಕೆ ವ್ಯಾಖ್ಯಾನ ಏನು? ಇದನ್ನು ಯಾರನ್ನು ರಕ್ಷಿಸೋದಕ್ಕೆ ಮಾಡಿದ್ದೀರಿ? ನನಗೆ ಅನುಮಾನ ಇದೆ. ಇದರ ಬಹಳ ಮುಖ್ಯವಾದ ಉದ್ದೇಶ ಗೋರಕ್ಷಣೆಯ ಹೆಸರಿನಲ್ಲಿ ಸಮುದಾಯಗಳನ್ನು ಟಾರ್ಗೆಟ್ ಮಾಡುವವರಿದ್ದಾರಲ್ಲ, ಅವರ ಮೇಲೆ. ಗುಜರಾತ್ನಲ್ಲಿ ಏನಾಯಿತು ಅನ್ನೋದು ಗೊತ್ತಿದೆ ನಮಗೆ. ಗೋ ಸಾಗಿಸ್ತಾ ಇದ್ದಂಥ ದಲಿತರ ಹಲ್ಲೆ ನಡೆದು ಕೊಲೆಯಾದ ಹಲವು ಪ್ರಕರಣಗಳಿವೆ. ಅದು ದಲಿತರ ಆಹಾರ ಪದ್ಧತಿ. ಸೊ ಆದ್ದರಿಂದ ಈ ಕಾನೂನಿನಿಂದ ದಲಿತರು ಮತ್ತು ಮುಸ್ಲಿಮರು ಟಾರ್ಗೆಟ್ ಆಗ್ತಾರೆ. ಈ ಕಾನೂನಿನ ಉದ್ದೇಶನೇ ದಲಿತರು ಮತ್ತು ಮುಸ್ಲಿಮರನ್ನು ಟಾರ್ಗೆಟ್ ಮಾಡುವುದಾಗಿದೆ ಅಂತ ನನಗೆ ಬಹಳ ಸ್ಪಷ್ಟವಾಗಿ ಅನ್ನಿಸ್ತಾ ಇದೆ. ಯಾಕಂದರೆ ಇದರ ಅಂಶಗಳು ಬಹಳ ಮುಖ್ಯವಾಗಿ ಅದೇ ಕಾಣುತ್ತೆ. ಅದರ ಜೊತೆಗೆ ಇದನ್ನು ಒಂದು ಪೊಲಿಟಿಕಲ್ ವೆಪನ್ನಾಗಿ ಬಳಸ್ಬೋದು ಈ ಕಾನೂನನ್ನು. ನನಗೆ ದಲಿತರು ಮತ್ತು ಮುಸ್ಲಿಮರು ಆಗದಿದ್ದರೆ ಅವರನ್ನು ಬಡದು ಒಳಗೆ ಹಾಕುವುದಕ್ಕೆ ಅವ್ರ ಮೇಲೆ ಆರೋಪ ಮಾಡೋದು, ಆರೋಪ ಮಾಡಿ ಅವ್ರನ್ನ ಎತ್ತಾಕೊಂಡು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಹಾಕಿ, ಅದು ಯಾವುದೋ ವಿಶೇಷ ನ್ಯಾಯಾಲಯಗಳನ್ನ ಮಾಡ್ತಾರೆ, ಅಲ್ಲೆಲ್ಲ ಮಾಡಿ ಅವನಿಗೊಬ್ಬ ಸಾಮಾನ್ಯ ದಲಿತ ಅಂದ್ಕೊಳ್ಳಿ, ಅವನಿಗೆ ಅವನ ಆಹಾರ ಪದ್ಧತಿ, ಅವನು ಏಳು ವರ್ಷದ ಐ ವರೆಗಿನ ಶಿಕ್ಷೆ ಒಂದು, ದಂಡ ಫಸ್ಟ್ ಬಾರಿ ಆದರೆ ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೆ ದಂಡ. ಸತ you are targeting two communities. ಈ ಕಾನೂನು ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡ್ತಾ ಇದೆ, ಹಾಗೆ ದಲಿತರನ್ನ ಟಾರ್ಗೆಟ್ ಮಾಡ್ತಾ ಇದೆ. ಇದೆಲ್ಲ ನನಗೆ ಯಾವುದೇ ಅನುಮಾನ ಕಾಣ್ತಾ ಇಲ್ಲ. ಈ ಕಾರಣಕ್ಕೆ ಈ ಬಗ್ಗೆ ಸದನದಲ್ಲಿ ಚರ್ಚೆ ನಡೀಬೇಕು. ಸದನ ಇರುವುದೇ ಅದಕ್ಕಾಗಿ ಅಲ್ವಾ? ಆದರೆ ಬಹಳ ಸ್ಪಷ್ಟವಾಗಿ ಈ ಒಂದು ಕಾನೂನು ಇದರ ರಚನೆಯ ಹಿಂದೆ ಆರ್ ಎಸ್ ಎಸ್ ಮನಸ್ಥಿತಿಯ ಕೆಲಸ ಮಾಡಿದೆ. ನಾನು ಗೋಹತ್ಯಾ ನಿಷೇಧವನ್ನು ವಿರೋಧಿಸ್ತಾ ಇಲ್ಲ, ಅದು ಹಿಂದೂಗಳಿಗೆ ಪೂಜನೀಯವಾದ್ದು, ಅದು ಧಾರ್ಮಿಕ ನಂಬಿಕೆ, ಫೈನ್. ನನ್ನ ಧಾರ್ಮಿಕ ನಂಬಿಕೆಗಳಿಗೆ ನನ್ನ ನನ್ನ ಬಗ್ಗೆ ನನ್ನ ಆಕ್ಷೇಪ ಇಲ್ಲವೇ ಇಲ್ಲ, ಅದು ಅವರವ್ರ ನಂಬಿಕೆ. ಯಾಕೆಂದರೆ ಹಿಂದೂಗಳಿಗೆ ಅವ್ರದ್ದೇ ಆದ ಧಾರ್ಮಿಕ ನಂಬಿಕೆ ಇರುತ್ತೆ, ಮುಸ್ಲಿಮರಿಗೆ ಅವ್ರದ್ದೇ ಆದ ಧಾರ್ಮಿಕ ಧಾರ್ಮಿಕ ನಂಬಿಕೆ ಇರುತ್ತೆ, ಕ್ರಿಶ್ಚಿಯನ್ ಅದೆಲ್ಲ ಇರುತ್ತೆ. ಆದರೆ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ? ಇದು ನನ್ನ ಪ್ರಶ್ನೆ. ಯಾಕೆಂದರೆ ಈಗ ಗೋವಾ ರಾಜ್ಯವನ್ನು ತೆಗೆದುಕೊಳ್ಳಿ. ಗೋವಾ ರಾಜ್ಯದಲ್ಲಿ ಬಿ ಜೆ ಪಿಯ ಆಡಳಿತ ಇದೆ. ಅಲ್ಲಿ ಬಿ ಜೆ ಪಿ ಆಡಳಿತವಿರುವ ಗೋವಾದಲ್ಲಿ ನೀವು ಗೋಹತ್ಯಾ ನಿಷೇಧ ಕಾನೂನನ್ನು ಯಾಕೆ ಜಾರಿಗೆ ತಂದಿಲ್ಲ? ಈ ದೇಶದ ಜನರಿಗೆ ನೀವು ಉತ್ತರ ಕೊಡಬೇಕಾಗಿದೆ, ನನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತಿಲ್ಲ. ಅದೇ ರೀತಿ ಈಶಾನ್ಯ ರಾಜ್ಯಗಳಲ್ಲಿ ತಾವು ಯಾಕೆ ಗೋಹತ್ಯಾ ನಿಷೇಧ ಕಾನೂನನ್ನು ಜಾರಿಗೆ ತಂದಿಲ್ಲ? ಇದಕ್ಕೆ ನನಗೆ ಉತ್ತರ ಕೊಡಬೇಕಾಗಿಲ್ಲ, ಈ ದೇಶದ ಜನರಿಗೆ ಉತ್ತರ ಕೊಡಬೇಕಾಗಿದೆ. ಅಂದರೆ ಇದರ ಹಿಂದೆ ರಾಜಕೀಯ ಕಾರಣ ಇದೆ ಅಂತ. ಗೋವಾ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ಇದು ಗೋಹತ್ಯಾ ನಿಷೇಧ ಮಾಡ್ತೀವಿ ಅಂದರೆ ವೋಟ್ ಬರಲ್ಲ, ಆ ಕಾರಣಕ್ಕೆ ನೀವು ನಿಷೇಧ ಮಾಡಿಲ್ಲ. ಗೋವಾ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ವೋಟ್ ಬರಲ್ಲ ಅನ್ನುವ ಕಾರಣಕ್ಕೆ ಈ ತೀರ್ಮಾನ ತೆಗೆದುಕೊಂಡವರು ಕರ್ನಾಟಕ, ಯು ಪಿ ಅಂತ ರಾಜ್ಯಗಳಲ್ಲಿ ವೋಟ್ ಬರುತ್ತೆ ಅಂತ ಈ ತೀರ್ಮಾನ ತಗೊಂಡಿದ್ದೀರಿ. ಅಂದರೆ ಇದರ ಹಿಂದಿರುವ ನಿಮ್ಮ ಮನಸ್ಸೇನಿದೆ ಅದು ಪ್ರಾಮಾಣಿಕ ಆಗಿಲ್ಲ. ನೀವು ಪ್ರಾಮಾಣಿಕವಾಗಿ ಮಾಡ್ತಾ ಇಲ್ಲ, ಗೋವು ಪೂಜನೀಯ ಆದವನ್ನದಕ್ಕೆ ಮಾಡ್ತಾ ಇಲ್ಲ, ಬಹುಸಂಖ್ಯಾತರ ಮತವನ್ನು ತಗೋಬಹುದು ಈ ವಿಚಾರ ಮಾಡ್ತಿದ್ದೀರಿ. ಈಗಲೂ ಕರ್ನಾಟಕ ಕರ್ನಾಟಕದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ಬರ್ತಾ ಇದೆ, ಅದರ ಮೇಲೆ ಪರಿಣಾಮ ಬೀರ್ಬೋದು. ಬಹುಸಂಖ್ಯಾತ ಹಿಂದೂಗಳು ಮತ ಹಾಕ್ತಾರೆ ಅನ್ನುವ ರಾಜಕೀಯ ಉದ್ದೇಶ ಒಂದು ಒಂದು ಹಿಂದಕ್ಕೆ ಒಂದು ರಾಜಕೀಯ ಉದ್ದೇಶ, ಇನ್ನೊಂದು ಸಿಲೆಕ್ಟೆಡ್ ಆಗಿ ಬೇರೆಯವ್ರನ್ನ ಟಾರ್ಗೆಟ್ ಮಾಡುವಂಥದ್ದು, ದಲಿತರನ್ನು ಟಾರ್ಗೆಟ್ ಮಾಡೋದು, ಮುಸ್ಲಿಮರನ್ನ ಟಾರ್ಗೆಟ್ ಮುಸ್ಲಿಮರನ್ನ ನೀವು ಟಾರ್ಗೆಟ್ ಮಾಡಿಯೇ ಆಗಿದೆ ಅಲ್ವಾ. ಈಗ ಇನ್ನೊಂದು ಕಾನೂನು ಬರಬೇಕಾಯ್ತು, ಅದು ಲವ್ ಜಿಹಾದ್ ಅಂತ. ಸೊ ಅದನ್ನು ಮುಂದಿನ ಸೆಷನ್ನಲ್ಲಿ ತರ್ತೀವಿ ಅಂತ ಸರ್ಕಾರ ಹೇಳಿದೆ, ಅದ್ರ ಬಗ್ಗೆ ನಾವು ಮಾತನಾಡಬೇಕಾಗಿ. ಇದೆಲ್ಲ ಬಹಳ ಕ್ಲಿಯರಾಗಿ ನಿಮ್ಮ ಎಜೆಂಡಾ ಏನು ಅನ್ನೋದನ್ನು ತೋರಿಸ್ಕೊಡುತ್ತೆ.
ನಿಮ್ಮ ಉದ್ದೇಶ ಏನು ಅನ್ನೋದು ತೋರಿಸ್ಕೊಡ್ತದೆ. ನಿಮ್ಮ ಉದ್ದೇಶದಲ್ಲಿ ಪ್ರಾಮಾಣಿಕತೆ ಇಲ್ಲ ಅನ್ನೋದು ನನ್ನ ಆರೋಪ. ನೀವು ನಿಜವಾದ ಹಿಂದೂಗಳಂತ ವರ್ತನೆ ಮಾಡ್ತಾ ಇಲ್ಲ. ನಿಮಗೆ ನಿಜವಾದ ಆಗಿ ಗೋ ಬಗ್ಗೆ ಪೂಜನೀಯವಾದ ಭಾವ ಇಲ್ಲ. ಅದು ಕೂಡ ನಿಮಗೊಂದು ರಾಜಕೀಯ ಅಸ್ತ್ರ, ಅದು ಕೂಡ ನಿಮಗೆ ಮತ ಪಡೆಯುವ ಒಂದು ಅಸ್ತ್ರ. ಆ ಕಾರಣಕ್ಕಾಗಿ ನೀವು ಈ ಕಾನೂನನ್ನು ತರ್ತಾ ಇದ್ದೀರಿ. ಯಾಕೆಂದರೆ ಈಗ ರಾಮ ಮಂದಿರ ಮುಗೀತು, ಮುಸ್ಲಿಂ ವಿರೋಧವೇ ನೀವು ಮತವನ್ನು ಪಡೆಯುವ ಒಂದು ಮಾರ್ಗ ಅಲ್ವ ನಿಮಗೆ. ಚುನಾವಣೆ ಬಂದಾಗ ಮುಸ್ಲಿಂ ವಿರೋಧವನ್ನು ವ್ಯಕ್ತಪಡಿಸ್ತಾ ಪಾಕಿಸ್ತಾನದ ಭೂತವನ್ನು ತಂದು ನಿಲ್ಲಿಸಿ ಹಿಂದೂ ಮತಗಳನ್ನು ಒಗ್ಗೂಡಿಸುವಂಥದ್ದು. ಪಾಕಿಸ್ತಾನ ಅದೇ ಕೆಲಸ ಮಾಡುತ್ತೆ. ಆದ್ದರಿಂದ ಪಾಕಿಸ್ತಾನ ನಾಶ ಆಗಿದ್ದೆ ಹಾಗೆ. ಹಿಂದೂಗಳು ಭಾರತ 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 ಅಂತ ಹೇಳಿ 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 ಅದು ನಾಶ ಆಗೋಯ್ತು. ಪ್ರತಿ ಕ್ಷಣ ಭಾರತದ ಬಗ್ಗೆ ಮಾತನಾಡ್ತಾ, ಭಾರತ ನಡವಳಿಕೆಯನ್ನು, ರಾಜಕಾರಣ ಟೀಕಿಸ್ತಾ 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 ಎಲ್ಲ ಸಮಸ್ಯೆಗಳಿಂದ ಪಾಕಿಸ್ತಾನಿಯರನ್ನು ಬೇರೆಡೆಗೆ ಸೆಳೆದು ಪಾಕಿಸ್ತಾನ ಮುಗಿಸ್ತು. ನಾವು ಹಾಗಾಗಬಾರ್ದಲ್ವ? ಭಾರತದ ಗ್ರೇಟ್ನೆಸ್ ಅರ್ಥ ಮಾಡ್ಕೋಬೇಕಾಗಿದೆ. ಭಾರತ ಉಳಿದಿರುವುದೇ ಸರ್ವಧರ್ಮ ಸಹಿಷ್ಣುತೆಯಿಂದ, ಸರ್ವಧರ್ಮ ಸಮಭಾವದಿಂದ, ಈ ಬಹುಮುಖಿ ಸಂಸ್ಕೃತಿಯಿಂದ. ಎಲ್ಲ ನಂಬಿಕೆಯ ಜನ ಇಲ್ಲಿ ಒಗ್ಗಟ್ಟಾಗೋ ಬದುಕುವ ಅದ್ಭುತ ಇದೆಯಲ್ಲ, ಅದೇ ಭಾರತ, ಅದೇ ಇಂಡಿಯಾ. ಒಬ್ಬ ಮುಸ್ಲಿಂ, ಒಬ್ಬ ಹಿಂದೂ, ಒಬ್ಬ ಕ್ರಿಶ್ಚಿಯನ್, ಒಬ್ಬ ಬೌದ್ಧ ಎಲ್ಲ ಒಗ್ಗಟ್ಟಾಗಿ ಬದುಕ್ತಾ ಅವರವರ ಧಾರ್ಮಿಕ ನಂಬಿಕೆಗಳನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವುದು ಭಾರತ. ಅದು ಭಾರತ ಅದ್ಭುತ. ಹಲವು ಭಾಷೆಗಳು ಅಲ್ವಾ, ಜನಪದ, ನಾಟಕ, ಸಿನಿಮಾ, ಸಾಂಸ್ಕೃತಿಕ ರಂಗ ಪ್ರತಿ ಒಂದು ಕೂಡ ವಿಭಿನ್ನವಾಗಿ ಇರ್ತಾ ಇರ್ತಾ ಒಂದಕ್ಕೊಂದು ಮುಖಾಮುಖಿ ಆಗ್ತಾ ಸಿ ಸತ್ಯದ ಹುಡುಕಾಟ ಇದೆಯಲ್ಲ, ಅದು ಭಾರತದ ಅದ್ಭುತ. ಆದರೆ ನೀವು ಈ ಬಹುಮುಖಿ ಸಂಸ್ಕೃತಿಯ ಅನ್ನುವ ದೊಡ್ಡ ಆಲದ ಮರ ಇದೆಯಲ್ಲ, ಅದರ ಬುಡಕ್ಕೆ ಕೊಡಲಿ ಇಟ್ಕೊಟ್ಟಿದ್ದೀರಿ, ಅದರ ರೆಂಬೆಗಳನ್ನು ಕಟ್ ಮಾಡಿ ಒಗಿತಾ ಇದ್ದೀರಿ, ನಿಮ್ಮ ರಾಜಕೀಯ ಉದ್ದೇಶಕ್ಕಾಗಿ ಮಾಡ್ತಾ ಇದ್ದೀರಿ. ಇದರಲ್ಲಿ ನನಗೆ ಯಾವ ಅನುಮಾನ ಕಾಣ್ತಾ ಇಲ್ಲ. ಈಗ ಗ್ರಾಮ ಪಂಚಾಯಿತಿ ಚುನಾವಣೆ ಬಂದಿದೆ. ಈ ಚುನಾವಣೆ ಸಂದರ್ಭದಲ್ಲಿ ಹಿಂದೂಗಳ ಮತಗಳನ್ನು ಕಬಳಿಸಬಹುದು ಅಂತ ಅದಕ್ಕೆ ಈ ಕೆಲಸ ಮಾಡ್ತಿದ್ದಾರೆ. ಅದರಿಂದ ಈ ಗೋಹತ್ಯೆ ನಿಷೇಧ ಕಾನೂನು ಏನಿದೆ, ಇದು ಭಾಳ ಸ್ಪಷ್ಟವಾದ ರಾಜಕೀಯ ಉದ್ದೇಶದಿಂದ ರೂಪಿಸಿರುವಂಥ ಕಾನೂನು ಅನ್ನೋದರಲ್ಲಿ ನನಗೆ ಅನುಮಾನ ಕಾಣ್ತಾ ಇಲ್ಲ. ಪ್ರತಿ ಒಂದು ಕಾನೂನಿಗೂ ರಾಜಕೀಯ ಉದ್ದೇಶ ಇದ್ದರೆ ಆ ಸಮಾಜ ಉಳಿಲಾರದು. ಈ ಸಮಾಜವನ್ನು, ಬಹುಮುಖಿ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ನಂಬಿದ್ದೇನೆ. ಆದರೆ ಈ ಸರ್ಕಾರ ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅದರ ಜೊತೆಗೆ ಇನ್ನೂ ಹಲವು ಸುದ್ದಿಗಳಿದೆ. ಒಂದು ಭಾಳ ಮುಖ್ಯವಾದ್ದು, ರೈತರು ತಮ್ಮ ಪ್ರತಿಭಟನೆಯನ್ನು ಮುಂದುವರಿಸಿದ್ದು. ಕೇಂದ್ರದ ಪ್ರಸ್ತಾವಕ್ಕೆ ರೈತರು ನಕಾರ ಅಂತ ಹೇಳಿದ್ದಾರೆ. ಹಾಗೆಯೇ ತಮ್ಮ ಪ್ರತಿಭಟನೆಯನ್ನು ಮುಂದುವರಿಸುವುದಕ್ಕೆ ಈ ಸಂಘಟನೆಗಳು ನಿರ್ಧಾರ ಮಾಡಿವೆ. ಆದರೆ ಸರ್ಕಾರ ಏನು ಅಂದರೆ ಕಾನೂನನ್ನು ಕೈ ಬಿಡೋದಕ್ಕೆ ಸಿದ್ಧನೇ ಇಲ್ಲ ಅಂತ ಹೇಳುತ್ತೆ. ಅಟ್ಲೀಸ್ಟ್ ಆ ಕಾನೂನಿಗೆ ತಾತ್ಕಾಲಿಕ ತಡೆಯನ್ನು ಕೊಟ್ಟಾದರೂ ಕೂಡ ಅವರು ಚರ್ಚೆ ಮಾಡ್ಬೋದಾಗಿತ್ತು. ಆದರೆ ನಾನು ನಿನ್ನೆ ಹೇಳಿದಾಗೆ ಈ ಸರ್ಕಾರಕ್ಕೊಂದು ವಿಚಿತ್ರವಾದ ದುರಹಂಕಾರ ಇದೆ. ದುರಹಂಕಾರದಿಂದ ಈ ವರ್ತನೆಯನ್ನು ಸರ್ಕಾರ ಮಾಡ್ತಾ ಇದೆ. ಆದರೆ ಈ ದುರಹಂಕಾರ ಅನ್ನುವುದು ಬಹಳ ಕಾಲ ಉಳಿಯಲ್ಲ. ಎಲ್ಲವೂ ಸರ್ವಾಧಿಕಾರಿ ಮನೋವೃತ್ತಿ ನಾಶ ಆಗುತ್ತೆ, ದುರಹಂಕಾರ ನಾಶ ಆಗುತ್ತೆ, ನಾನಿಲ್ಲಿ ಶಾಶ್ವತ ಅನ್ನುವುದೇನಿದೆ ಅದು ನಾಶ ಆಗುತ್ತೆ. ಸೊ ಈ ರೈತರು ಆ ಈ ಚಳವಳಿ ಆ ಒಂದು ದಿಸೆಯಲ್ಲಿ ಒಂದು ಹಜ್ಜೆ ಹೆಜ್ಜೆ ಅಂತ ನಾನು ಅಂದ್ಕೊಂಡಿದ್ದೆ. ಇನ್ನೊಂದು, ಇದನ್ನು ನಾನು ಇನ್ನೊಂದು ದಿವಸ ಮಾತನಾಡಬೇಕು. ಒಂದು ಸುದ್ದಿ ಇದೆ. ಇದು ಇದೇನು ಅಂದರೆ, ಗಂಭೀರ ದುರ್ನಡತೆ ಎಂದು ಸರ್ಕಾರದ ಪತ್ರ, ಹರಾಜು ಕೂಗಿದರೆ ಎಫ್ ಐ ಆರ್. ಇದು ಪ್ರಜಾವಾಣಿಯ ವಿಶೇಷ ವರದಿ. ಭಾಳ ನನಗೂ ನಮ್ಮ ಸ್ನೇಹಿತರು ಭಾಳ ಜನ ಹೇಳ್ತಿದ್ರು, ಭಾಳಷ್ಟು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನ ಹರಾಜಾಗ್ತಿದೆಯಂತೆ. ಅಂದರೆ ಆ ಊರಿನ ದೇವಸ್ಥಾನಕ್ಕೆ ಅವನು ದುಡ್ಡು ಕೊಡಬೇಕು, ಕೊಟ್ಬಿಟ್ರೆ ಅವನ ಅವಿರೋಧವಾಗಾಯಿತು. ಕೆಲವು ಕಡೆ ಐವತ್ತು ಲಕ್ಷ, ಅರುವತ್ತು ಲಕ್ಷ, ಎಪ್ಪತ್ತು ಲಕ್ಷ ರೂಪಾಯಿಗೆ ಹರಾಜಾಗಿದೆ ಅನ್ನೋದು ವರದಿ ಇದೆ. ಎಂಥ ಶಾಕಿಂಗ್ ನೋಡಿ. ಯಾವನು ಅಧ್ಯಕ್ಷನಾಗಬೇಕು ಅವನಷ್ಟು ಹಣ ಕೊಡಬೇಕು. ಅಂದರೆ ಆ ಹಣವನ್ನು ಅವನು ವಾಪಸ್ ಹಾಕಿ ಪಡಿತಾನೆ, ಅಲ್ಲಿ ಬರೋ ಅನುದಾನದ ಮೂಲಕ ಪಡಿಬೇಕು. ಅಂದರೆ ಈ ಹರಾಜಿಗಿಟ್ಟ ಪ್ರಕ್ರಿಯೆ ಏನಿದೆ, ಅಧ್ಯಕ್ಷ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನವನ್ನು ಕ ರಾಜ್ಯದಲ್ಲಿ ಹರಾಜಿಗಿಡಲಾಗಿದೆ. ಜನತಂತ್ರ ಹೋಯ್ತಲ್ಲ ಸ್ವಾಮಿ, ಗಾನ್, ಇದು ಇಂಡಿಯಾ ಅಂತ. ಸೊ ಇದ್ರ ಬಗ್ಗೆ ಆಯೋಗ, ಈ ಚುನಾವಣಾ ಆಯೋಗ ಇದನ್ನು ಗಮನಿಸಿದೆ. ಅದು ಪತ್ರವನ್ನು ಕೂಡ ಬರೆದಿದೆ ಅನ್ನೋದು. ಸೊ ಪತ್ರ ಬರೆದು ಹೇಳಿದೆಯಂತೆ ಚುನಾವಣಾ ಆಯೋಗ, ಹೀಗೆ ಹೇಳಿದ್ರೆ ಎಫ್ ಐ ಆರ್ ಹಾಕಿ ಅಂತ. ಸೊ ಇದ್ರ ಬಗ್ಗೆ ಇನ್ನಷ್ಟು ಮಾತಾಡಬೇಕಿತ್ತು, ಆದರೆ ಸಮಯ ಆಯಿತು. ಇನ್ನೂ ಹಲವು ಸುದ್ದಿಗಳಿವೆ, ನೋಡೋಣ, ಇನ್ನೊಂದು ಅವಕಾಶವನ್ನು ಮಾತಾಡ್ತೀನಿ. ಇದು ಇವತ್ತಿನ ಮೀಡಿಯಾ ವಾಚ್. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.